ದುಡ್ಡು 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 ಅಂತಿದ್ರೆ ಸಾಕು, ಈ ಜಗತ್ತಲ್ಲಿ ಏನು ಬೇಕಾದ್ರೂ ಸಾಧನೆ ಮಾಡಬಹುದು. ನಾನು ಅಹಂಕಾರದಿಂದ ಊರ್ಸುತ್ತ ಆಸಾಮಿಗಳನ್ನ ಎದೆ ಗೊತ್ತು ಆಟನೂ ಆಡಿಸಬಹುದು. ನಮ್ಮ ಸಿರಿತನನ್ನ ನೋಡಿ ಹೊಟ್ಟೆ ಕಿಚ್ಪಡೋರ್ನ ದುಡ್ಡು ಕೊಟ್ಟು ಬೂಟ್ ಪಾಲಿಶ್ ಮಾಡ್ಕೊಳ್ಳಕ್ಕೂ ಇಟ್ಕೋಬಹುದು. ಆದ್ರೆ ಯಾರೆಷ್ಟೇ ಪುಂಡು ಪುಡರಿದ್ರು ಈ ಊರಲ್ಲಿ ಈ ಚಕ್ರವರ್ತಿ ಗಂಡದೆ ಟಚ್ ಮಾಡಕ್ಕಾಗೋದಿಲ್ಲ. ಅಂತ ಕಸರತ್ತಿಗೆ ಕೈ ಹಾಕೋ ಗಂಡ್ಸು ಇನ್ನು ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ.
ಚಟ್ಟನೆ ಬೆಟ್ಟ ಹತ್ತಿ ಹೊಡೆ ನೆತ್ತರ ಬಿಸಿಲು ಹೊಡೆ ಚಳಿ ಹೆಬ್ಬುರೆಗಳು ಸಲಕ್ಕೆ ಬರ್ತಿದ್ದಾರೆ ದಣಿ, ಬರ್ತಿದ್ದಾರೆ.
ಓಕೆ ಕರ್ಮೇಂದ್ರ, ನೀನು ಹೇಳ್ತಿರೋದು ಆ ಭದ್ರನ ವಿಷಯ ಅಂತ ನಾನು ಅರ್ಥಪೂರ್ಣವಾಗಿ ಬಲ್ಲೆ. ಆದ್ರೆ ಅವರನ್ನ ಹಿಮ್ಮೆಟ್ಟಿಸುವ ಹಿಟ್ಲರ್ ಪ್ಲಾನ್ ನನ್ನ ಹತ್ರ ಒಂದಿದೆ.
ಹಿಟ್ಲರ್ ಪ್ಲಾನಿಂಗ್ ಯಾರು ಹೇಳ್ತಾನೆ ನಿಂದು? ಮಾಂದಿಗೆ ನಾಜಾಡಿದ್ರೆ ಮಂಗಲ್ಕ ಜೋಗಲ್ಕ ಚಿತ್ತಾನೆ ಕರ್ಮೇಂದ್ರ.
ಶಬಾಷ್ ಕರ್ಮೇಂದ್ರ, ಶಬಾಷ್! ನಾನು ತಿಂದು ತೀಗಬೇಕೆಂಬ ಆ ಹಣ್ಣು ನನ್ನ ಬಾಯಿಗೆ ಬೀಳಲೇ ಇಲ್ಲ. ಹೇಗಾದ್ರೂ ಮಾಡಿ ಅದನ್ನ ನಿನ್ನ ಹತ್ರ ಸೆಳೆದುಕೋ. ಅಕಸ್ಮಾತ್ ಅದು ಸಾಧ್ಯವಾಗದಿದ್ರೆ ನಿನ್ನ ಕಾಮದಾಹ ತೀರಿಸಿಕೊಂಡು ಪ್ರಾಣ ತೆಗೆದು ಬಾ.
ಬಾಯಿಗಿಟ್ಟ ಹಣ್ಣ ನೋಡಗಲಿ, ಕಣ್ಣಿಟ್ಟ ಹೆಣ್ಣಾಗಲಿ, ಯಾವ್ದು ಅನುಭವಿಸಿಟ್ಟಲ್ಲ ಈ ಕರ್ಮೇಂದ್ರ. ಬರ್ತೀನಿ ಬರ್ತೀನಿ.
ಓಕೆ ಕರ್ಮೇಂದ್ರ. ಹಲೋ.
ಹಲೋ, ಯಾರು?
ನಾನು ರಾವ್ ಬಹದ್ದೂರ್ ಚಕ್ರವರ್ತಿ ಮಾತಾಡ್ತಾ ಇದ್ದೀನಿ.
ಹಾ, ಹೇಳಿ ಚಕ್ರವರ್ತಿ ಅವರೇ, ಏನಾದ್ರೂ ಡೀಲ್ ಇದೆಯಾ?
ಹೌದು, ಹೇಗಾದ್ರೂ ಮಾಡಿ ಆ ಬಡವಿ ಕುಲಕರ್ಣಿ ಗೌರಮ್ಮನ ಮನೆಗೆ ಹೋಗಿ ಮನೆ ಪಾಳೆ ತುಂಬುವ ನೆಪದಲ್ಲಿ ಮನೆಯಲ್ಲಿದ್ದ ಸಾಮಾನುಗಳನ್ನೆಲ್ಲ ಹೊರಗೆ ಬಿಸಾಕಿ ಬಾಗಿಲಿಗೆ ಬೀಗ ಜಡಿದು ಬನ್ನಿ.
ಸರಿ ಚಕ್ರವರ್ತಿಯವರೇ, ಆಮೇಲೆ?
ಆಮೇಲೆ ಅದನ್ನು ಸಹಿಸದೆ ರಮೇಶ ನಿಮ್ಮನ್ನು ವಿಚಾರಣೆ ಮಾಡಲಿಕ್ಕೆ ಬಂದೇ ಬರ್ತಾನೆ. ಅವಾಗ ನೀವು ಸ್ವಲ್ಪ ಹೊರಟಾಗಿ ಮಾತಾಡಿ, ಮುಂದಿನ ಕುತಂತ್ರ ನಾನು ನಡೆಸ್ಕೋತೀನಿ.
ಬಟ್ ಇದರಿಂದ ನನಗಾಗುವ ಲಾಭ?
1 lakh, 2 lakh, 3 lakh, ಇನ್ನು ಎಷ್ಟು ದುಡ್ಡು ಬೇಕು ಕೇಳು, ನಾನು ಕೊಡ್ತೀನಿ.
ಓಕೆ, ಡನ್. ಆಯ್ತು, ಕೆಲಸ ಮುಗೀತೆಂದು ಭಾವಿಸಿ.
ಓಕೆ. ರಮೇಶ, ನಿಂದ ದಿಕ್ಕು ತಪ್ಪಿಸಲು ನೋಟಿನ ಕಟ್ಟು ಕೊಡಲು ನಾನು ಮುಂದೆ ಒಪ್ಪಿದ್ದಾಯ್ತು. ಅನ್ಯಾಯವನ್ನು ಧಿಕ್ಕರಿಸಿ ಧಿಕ್ಕಾರ ಹಾಕಿ ಹೋರಾಟ ಮಾಡುವ ರೈತ ನಾಯಕನೇ, ಇನ್ನು ಮುಂದೆ ನಿನ್ನನ್ನು ಜೈಲು ಪಾಲು ಮಾಡಲು ಈ ಚಕ್ರವರ್ತಿಗೊಂದು ಸುಗಮ ದಾರಿ ದೊರೆತಂತಾಯ್ತು. ಲೇ ಬಸಂತ, ನಿನ್ನ ಧರ್ಮ ಪತ್ನಿಯಾಗಿ ನಿನ್ನ ಮನೆಯ ಬಾಗಿಲೆದುರು ರಂಗೋಲಿ ಶೋಭಿಸುವ ಆ ಪ್ರೇಮಾಳ ಚೆಲುವೆಯ ಮಾನ ಪ್ರಾಣ ತೆಗೆಯಲಿಕ್ಕೆ ಕರ್ಮೇಂದ್ರನೆಂಬ ಜಾಣನನ್ನ ಕಳಿಸಿದ್ದು ಆಯ್ತು. ಇನ್ಮೇಲಿಂದ ನಿಮ್ಮ ಸ್ಥಿತಿ ಅದೇ ಗತಿ. ಬರ್ತೇನೆ.
ಗಡ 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 ನಡುಗುತ್ತಿದೆ, ಭೂಮಿ ನಡುಗುತ್ತಿದೆ.
ಬಣ್ಣದ ಲೋಕ. ಹೇ ಬಣ್ಣದ ಲೋಕದಲ್ಲಿ ಸಾವಿರಾರು ಹೆಣ್ಣಿಗಿಂತ ಚಂದ ಇದ್ದಾಳೆ ಈ ಪ್ರೇಮ.
ಹೇಗಾದ್ರೂ ಮಾಡಿ ಅವಳು ನನ್ನ ಅವಳೆ ಆಗಿಸಬೇಕ.
ಏಯ್ ಹಲೋ ಮಿಸ್ಟರ್ ಕರ್ಮೇಂದ್ರ, ಏನೋ ಇದು? ನಮ್ಮನೆ ಬಾಗಿಲಿಗೆ ಬಂದ್ ನಿಂತು ಹುಚ್ಚರ ಹಾಗೆ ಕಿರುಚಾಡಿ ನಗ್ತಾ ಇದೆಯಲ್ಲ, ಏನ್ ತಲೆಗೆಲೆ ಕೆಟ್ಟಿದ್ಯೋ ಅಥವಾ ಕುಡಿದು ಬಂದಿದ್ಯೋ?
ಹೌದು, ಕೂಡಲೇ ಬಂದಿದ್ದೇನೆ. ಹೊಡೆದುಕೊಂಡು ಸಾಕಲ್ಲ, ನಿನ್ನನ್ನು ಅಜ್ಜಿ ಮಪ್ಪಾಡಿಗೆ ಬಂದಿದ್ದೇನೆ.
ಏಯ್ ಸಾಹುಕಾರ ಸಾಕಿದ ಕುನ್ನಿ, ಆ ನಿನ್ನ ಧನಿಕ ಮಾನ ಹಾಳು ಮಾಡ್ತೀನಿ ಅಂತ ಬಂದು ತನ್ನ ಮಾನವನ್ನ ಕಳೆದುಕೊಂಡು ಪ್ರಾಣದ ಭಿಕ್ಷೆ ಬೇಡಿದ ನನ್ನ ಭದ್ರನ ಕೈಯಲ್ಲಿ.
ನನ್ನ ಮೈದಲ್ಲಿ ಕೈಯಲ್ಲಿ ಪಾನ್ ಬಂದ ಪ್ರೇಮ, ನಿನ್ನ ಶೀಲ ಕೇಸಿ.
ಥೂ ಕಾಮುಕ, ಕೊಳಚೆಯಲ್ಲಿ ಬಿದ್ದು ಒದ್ದಾಡುವ ಕಾಮದ ಕತ್ತಿ ನೀನು. ನಿನ್ನಂತವನಿಗೆ ಸೆರಗಾಸ್ತೀನಿ ಅನ್ಕೊಂಡೇನು? ಕಂಡ ಕಂಡವ್ರಿಗೆಲ್ಲ ಸೆರಗಾಸೋಕೆ ಬೀದಿಲಿಂತ ಸೂಳೆ ಅಲ್ಲ ನಾನು.
ಸೋಳೆ ಈ ಜಗದಲ್ಲಿ ಹೆಚ್ಚ ಸುಳ್ಳು ಗೊತ್ತಾ? ಅಧಿಕಾರಕ್ಕಾಗಿ ಸರಗಾಕು ಸುಳ್ಳು ದುಡ್ಡಿಗಾಸೆಗಾಗಿ ಸರಗಾಸು ಸುಳ್ಳು. ಅಧಿಕಾರಕ್ಕಾಗಿ ಸುಳ್ಳು ಸಾಕಾಯಿನ ಬೇಕಾ?
ಏ ಮುಚ್ಚು ಬಾಯ್ನ, ಸಾಕು ಮಾಡು ನಿನ್ನ ಸೂಳೆಯರ ಕಥೆಯನ್ನ. ನನಗಿಲ್ಲ ವ್ಯಥೆ, ನೀನಂದುಕೊಂಡ ಹಾಗೆ ಬೀದಿಲಿಂತ ಸೂಳೆ ಅಲ್ಲ, ಗಂಡುಳ್ಳ ಗರತಿ ಗರತಿ ಹೆಣ್ಣಿದ್ದೇನೆ. ಮರ್ಯಾದೆ ಕೊಟ್ಟು ಮಾತಾಡೋದನ್ನ ಕಲಿ. ನೋಡು ಸಾವುಕಾರ, ನಾನು ಮಾನವಂತರ ಮನೆತನದ ಹೆಣ್ಣು ಮಗಳು. ದಯವಿಟ್ಟು ನನ್ನ ಮಾನವನ್ನ ಹಾಳು ಮಾಡಬೇಡ. ನಿನ್ನ ಕೈ ಮುಗಿದು ಕೇಳ್ಕೊಳ್ತೀನಿ, ಬೇರೆ ಏನ್ ಬೇಕಾದ್ರೂ ಕೇಳಿ ಕೊಡ್ತೀನಿ, ಮಾನವಂದನ ಬಿಟ್ಟು.
ಹಾಗಾದ್ರೆ ನಾ ಬೇಡಿದ ಕೊಡ್ತೀಯಾ?
ಖಂಡಿತವಾಗಿ ಕೊಡ್ತೀನಿ, ಕೇಳು.
ಒಂದು ಹಂಗ ಒಂದು ಪ್ರೇಮದ ಗೀತನ ಹಾಡು.
ಸರಿ, ನೀನು ಹೇಳ್ದಾಗೆ ಹಾಡ್ತೀನಿ, ಬಿಟ್ಬಿಡ್ತೀಯ ತಾನೇ? ಆಗ್ಲಿ.
ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು, ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು.
ರಾಗ ಸುಧಾಕರ ನೀನು ನೀನು, ಪ್ರೇಮ ಪಲ್ಲವಿ ನಾನು. ರಾಗ ಸುಧಾಕರ ನೀನು ನೀನು, ಪ್ರೇಮ ಪಲ್ಲವಿ ನಾನು. ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು, ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು. ಸ್ವರ್ಗಲೋಕ ಸುಂದರ ನೀವು, ಈ ಹೃದಯ ರಸಿಕರು ತಾವು, ಜೊತೆಗೂಡಿ ಬಾಳುವಾಸೆ ಈ ಹೆಣ್ಣಿಗೆ.
ನೀ ಹಾಡುವ ಸುಮಗೀತೆ ಬಾಳೆಲ್ಲ ಭಾವಗೀತೆ, ನೀ ಹಾಡುವ ಸುಮಗೀತೆ ಬಾಳೆಲ್ಲ ಭಾವಗೀತೆ. ನೀನು ನೀನು ತುಂಬಿ ಹರಿಸಿದೆ, ನೀನು ನೀನು ತುಂಬಿ ಹರಿಸಿದೆ. ಲ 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 ಲ.
ಹಾ ಸೈನಿಕರೇ, ನೀವು ಹೇಳಿದ ಹಾಗೆ ಹಾಡಿದಾಯ್ತಲ್ಲ, ಬಿಟ್ಬಿಡಿ ನನ್ನ.
ಆಯ್ತು ಪ್ರೇಮ, ನಿನ್ನ ಹಾಡು ಬಹಳ ತುಂಬಾಗಿ ಚಂದಿತ್ತು. ಒಂದು ಸಿರಿ ಮೊತ್ತ ಕೊಡ್ತೀಯಾ?
ಮುತ್ತ ಅಲ್ಲ, ಇಷ್ಟೆಲ್ಲ ಆದ್ಮೇಲೂ ನಿನಗೆ ಮುತ್ತು ಬೇಕಾ? ಏ, ಕಾಲಲ್ಲಿರೋ ಕೆರ ಕೆರ ಕೆತ್ತ ಹೋಗುತ್ತ ಮಗನ.
ಕೆರ ನಿನ್ನ ಪಾನ ನಿನ್ನ ಮಾನವ ಆಯ್ತು, ನಿನ್ನ ಪಾನವ.
ಬಸವಂತಪ್ಪ, ಬಸವಂತಪ್ಪ, ಪ್ರೇಮ, ಪ್ರೇಮ, ಇದೇನು ಬಾಗಿಲು ನೋಡಿದ್ರೆ ಹಾಗೆ ತೆರೆದಿದೆ, ಮನೆಯಲ್ಲಿ ಯಾರೂ ಇಲ್ಲ ಅಂತ ಕಾಣುತ್ತದೆ. ಒಳಗೆ ಹೋಗಿ ನೋಡಿದ್ರಾಯ್ತು. ಪ್ರೇಮ ತಾಯಿ, ಎಲ್ಲರ ತಾಯಿ ಎಲ್ಲಮ್ಮ, ಇದೇನಮ್ಮ ವಿಚಿತ್ರವಾದ ದೃಶ್ಯ. ನಿನ್ನೆ ಆರ್ತಿ ಹಿಡಿದುಕೊಂಡು ನಮ್ಮ ಮನೆಗೆ ಬಂದಾಗ ಅವಳ ಮೇಲೆ ಕುಂಕುಮವನ್ನು ನೋಡಿದ್ರಿ ನಿನಗೆ ಮುತ್ತೈದೆ ಸಾವು ಅಂತ ಪರಸ್ಪರ ಮಾತಾಡಿಕೊಂಡಿದ್ದೇವೆ. ಆದರೆ ವಂಶದ ಕುಡಿಯನ್ನು ಹೊತ್ತು ಸಂಸಾರ ನಡೆಸಬೇಕಾದ ಈ ಪ್ರೇಮಾಳಿಗೆ ಇಂಥ ಶಿಕ್ಷೆ. ತಾಯಿ ಇಟ್ಟಿಗೆ ಭೀಮಾಂಬಿಕೆ, ಯಾಕಮ್ಮ ಯಾಕೆ ಇಂಥ ಶಿಕ್ಷೆಯನ್ನು ಕೊಟ್ಟಿರುವೆ? ಇಂಥ ಮುಗ್ಧರ ಮನೆಯಲ್ಲಿ ಇಂಥ ಬಿರುಗಾಳಿಯನ್ನು ತಂದಿರುವೆ ತಾಯಿ, ಇಂಥ ಬಿರುಗಾಳಿಯನ್ನು ತಂದಿರುವೆ.
ಯಾಕೆ ಸುಮಿತ್ರಮ್ಮ, ಯಾಕೆ ನಿನ್ನ ಕಣ್ಣಲ್ಲಿ ನೀರು?
ಬಸವಂತಪ್ಪ, ಏನು ಅಂತ ಹೇಳಲಿ ಬಸವಂತಪ್ಪ, ಏನು ಅಂತ ಹೇಳಲಿ? ಯಾವ ಕ್ರೂರರ ವಿಧೇಯಕ್ಕೆ ನಾನೆಂತೂ ಕಾಣಿ. ನಿನ್ನ ಹೆಂಡತಿ ಕತ್ತಿಗೆ ಹಗ್ಗ ಹಾಕಿಕೊಂಡು ಸತ್ತು ಹೋಗಿದ್ದಾಳಪ್ಪ.
ಸತ್ತವಾದಳು ಪ್ರೇಮ ಸುಮಿತ್ರಮ್ಮ.
ಹಾ, ಇದೇನು ವಿಚಿತ್ರ, ನನ್ನ ಅತ್ತಿಗೆ ಸತ್ತು ಹೋದಳೆ.
ಸತ್ತು ಹೋದ ಮಾತಿಗೆ ಎಷ್ಟು ತುತ್ತು ಮಾಡಿ ಉಣಿಸಿದ ನನ್ನ ಅತ್ತಿಗೆ ಉಸಿರು ನಿಂತು ಹೋಯಿತೆ. ಎಲ್ಲಿ ಸುಮಿತ್ರಮ್ಮ, ಎಲ್ಲಿ?
ಇದೇ ತುಂಬಿದ ಮನೆಯಲ್ಲಿ ವೀರೇಶ್, ಇದೇ ತುಂಬಿದ ಮನೆಯಲ್ಲಿ.
ಸತ್ತ ಹೋದ ಮಾತಿಗೆ ಸತ್ತ ಹೋದಳು ನನ್ನ ಹೆಂಡತಿ. ತಮ್ಮ.
ಅಣ್ಣ, ಅತ್ತಿಗೆ ಸತ್ತು ಹೋದಳಲ್ಲಣ್ಣ, ಸತ್ತು ಹೋದಳು. ಕೈ ತುತ್ತು ಮಾಡಿ ತಿನ್ನಿಸುತ್ತಿದ್ದಳು, ತಿನ್ನಿಸುತ್ತಿದ್ದಳು.
ಸಮಾಧಾನ ಮಾಡಿಕೊಳ್ಳಿ ಅಣ್ಣಂದಿರ, ಸಮಾಧಾನ ಮಾಡಿಕೊಳ್ಳಿ. ನಂದ ಗೋಕುಲದಂತೆ ಕಂಗಳಿಸುವ ಈ ನಮ್ಮ ಮನೆಯಲ್ಲಿ, ನಂದ ಗೋಕುಲಂತೆ ಕಂಗಳಿಸುವ ಈ ಮನೆಯಲ್ಲಿ ಸಾವಿನ ಆತ್ಮಹತ್ಯೆ ಮಾಡಿಕೊಳ್ಳುವ ಕಿರುಕುಳ ನನ್ನ ಅತ್ತಿಗೆ ಯಾರಿಂದಲೂ ಬಂದಿರಲಿಲ್ಲ.
ಅದ್ಯಾವ ಕಾಣದ ಕೈಗಳ ಕೈವಾಡವು ಹೇಮ್ರೆಡ್ಡಿ ಮಲ್ಲಮ್ಮನಂತಿರುವ ಅವಳ ಜೀವನವನ್ನು ತೆಗೆಯಲು ಹೇಗಾದ್ರೂ ಮನಸ್ಸು ಬಂತು ಆ ಪಾಪಿ ಚಾಂಡಾಲರ್ಗೆ.
ಕಾಣದ ಕಣ್ಣ ಕೇಳದ ಕಿವಿ ಸುಮಿತ್ರಮ್ಮ, ಸತ್ತವಾದ ಮಾತಿಗೆ ಸತ್ತವಾದ ಅತ್ತಿಗೆ ಮರಳಿ ಬರತಾಳೇನೋ ತಮ್ಮ, ಮರಳಿ ಬರತಾಳೇನು?
ನೀನು ಚಿಂತಿಸಬೇಡ ಆನಂದಿರ. ಸಂಶಯ ಭೂತ ಪಿಶಾಚಿ ಎಂದು ಒಡೆದು ಓಡಿಸಿ ನನ್ನ ಅತ್ತಿಗೆ ಸಾವಿನ ಸತ್ಯ ತಿಳಿದುಕೊಳ್ಳುವ ಹಾದಿ ನನಗೆ ಗೊತ್ತು ಇದೆ. ನಡೆಯಿರಿ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಪಂಚನಾಮೆ ಮಾಡೋಣ.
ಯಾವ ತಾಲೂಕ, ಯಾವ ತಾಲೂಕ, ಯಾವ ಸರ್ಕಾರಕ್ಕೆ ಹೋಗಿ ಏನು ಫಲ ಹಿರೇಶ?
ಸತ್ತವಾದ ನಿನ್ನ ಅತ್ತೆಗೆ ಮರಳಿ ಬರುತ್ತಾಳೇನೋ ತಮ್ಮ, ಮರಳಿ ಬರುತ್ತಾಳೇನೋ?
ಸತ್ತು ಹೋದ ಮಾತಿಗೆ ಎಷ್ಟೇ ಹತ್ತರೂ ಫಲವಿಲ್ಲಣ್ಣ, ಫಲವಿಲ್ಲ. ಆ ದೇವರೇ ಬಂದರು ನನ್ನ ಅತ್ತಿಗೆಯ ಜೀವ ಮರಳಿ ತರಲು ಸಾಧ್ಯವಿಲ್ಲ. ಆದರೂ ಕಾನೂನಿನ ದುಂಬಾಗಿಲು ಬೀಳಲೇಬೇಕಣ್ಣ, ಬೀಳಲೇಬೇಕು.
ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆಯಾವ ರೀತಿ, ಒಂಟಿಯಾಗಿ ಬಿಟ್ಟು ಹೋದೆಯಾವ ರೀತಿ. ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆಯಾವ ರೀತಿ. ಚಂದನವ ಹೊತ್ತುಕೊಂಡು ಸಿಂಧೂರವ ಹೊತ್ತುಕೊಂಡು ನಗುತ್ತಾರೆ. ಮಲ್ಲಿಗೆಯ ಪಲ್ಲಕ್ಕಿಗೆ ತಾನೇ ಒಡತಿಯನ್ನು ನರಿತಾರೆ. ನನ್ನ ಬಾಳ ಭಾಗ್ಯ ದೇವತೆ, ಅತಿ ಪ್ರೀತಿಯಿಂದ ವಂಚಿತೆ. ಇಲ್ಲದ ಜನ್ಮವಿದೆ ಮಗನಾಗಿ ಹುಟ್ಟುವೆ, ಕಣ್ಣರೆಪ್ಪೆಯಂತೆ ಜೋಪಾನ ಮಾಡು ಜನುಮದ ನಾಯಕಿಯೇ.
ಚೈತ್ರ ಯಾತ್ರೆಗೆ ಸುಖವಾಗಿ.